ಆತ್ಮೀಯ ವಿದ್ಯಾರ್ಥಿಗಳಿಗೆ A B study area YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಏಳನೇ ತರಗತಿ ಗಣಿತದ ಹತ್ತನೇ ಅಧ್ಯಾಯ ಬೀಜೋಕ್ತಿಗಳು ಅಧ್ಯಾಯದ ಅಭ್ಯಾಸ ಹತ್ತು ಪಾಯಿಂಟ್ ಎರಡನ್ನು ನೋಡೋಣ. ಹಿಂದಿನ ವಿಡಿಯೋದಲ್ಲಿ ನಾವು ಹತ್ತು ಪಾಯಿಂಟ್ ಒಂದನ್ನು ಸ್ವವಿವರವಾಗಿ ನೋಡಿದ್ದೀವಿ. ಇನ್ನೂ ಯಾರು ನೋಡಿಲ್ಲ ಹೋಗಿ ನೋಡಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಆದಷ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮತ್ತು ನಮ್ಮ ಮುಂದಿನ ನಮ್ಮ ವಿಡಿಯೋಗೋಸ್ಕರ ಬೆಲ್ ಐಕನ್ ಒತ್ತೋದ್ರ ಮುಖಾಂತರ ನೋಟಿಫೈ ಆಗಿರಿ. ಅಭ್ಯಾಸ ಹತ್ತು ಪಾಯಿಂಟ್ ಎರಡು ಪ್ರಶ್ನೆ ಸಂಖ್ಯೆ ಒಂದನ್ನು ನೋಡ್ರಿ. ಎಮ್ ಈಕ್ವಲ್ ಟು ಎರಡು ಆದರೆ ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಎಮ್ನ ಬೆಲೆಯನ್ನು ಎರಡು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಒಂದೊಂದು ಪದಗಳಲ್ಲಿ ನಾವೇನನ್ನು ಮಾಡಬೇಕು, ಎಮ್ ಪದಗಳನ್ನು ತುಂಬ್ತಾ ಹೋಗಬೇಕು. ನೋಡ್ತಾ ಹೋಗೋಣ ಒಂದೊಂದಾಗಿ. ನೋಡ್ರಿ, ಇಲ್ಲಿ ಎಮ್ನ ಬೆಲೆಯನ್ನು ಎರಡು ಅಂತ ಕೊಟ್ಟಿದ್ದಾರೆ. ಸೊ ಒಂದನೇ ಪ್ರಶ್ನೆ ಸಂಖ್ಯೆ ಏನೈತಿ ಅಂದ್ರೆ ಎಮ್ ಮೈನಸ್ ಟು ಅಂತೈತಿ. ಎಮ್ನ ಪ್ಲೇಸಲ್ಲಿ ಅದರ ವ್ಯಾಲ್ಯೂವನ್ನು ಟೂ ಅನ್ನು ತುಂಬ್ರಿ. Two minus two equal to ಏನಾಯಿತು, ಜೀರೋ ಅಂತ ಆಯಿತು. ಪ್ರಶ್ನೆ ಸಂಖ್ಯೆ ಎರಡನ್ನು ನೋಡ್ರಿ, ಏನೈತಿ ಎರಡನೇದು, ತ್ರೀ ಎಮ್ ಮೈನಸ್ ಫೈವ್ ಅಂತ ಅದ. ತ್ರೀ ಎಮ್ ಮೈನಸ್ ಫೈವ್ ಅಂತದ. ತ್ರೀ ಇಂಟು ಎಮ್ ಅಂತಂದ್ರೆ ಟೂ ಅಂತದ, ಮೈನಸ್ ಫೈವು. ಮೂರು ಎರಡಲೇ ಆರು, ಆರು ಮೈನಸ್ ಐದು ಅಂತಂದ್ರೆ ಎಷ್ಟಾಗುತ್ತೆ ಆನ್ಸರ, ಒಂದಂತ ಆಗುತ್ತೆ. ಆನ್ಸರ್ ಎಷ್ಟಾಗುತ್ತೆ, ಒಂದಂತ ಆಗುತ್ತೆ. ಪ್ರಶ್ನೆ ಸಂಖ್ಯೆ ಮೂರನ್ನು ನೋಡ್ರಿ. ಮೂರು ಏನದ ಅಂತಂದ್ರೆ ಒಂಬತ್ತು ಮೈನಸ್ ಐದು ಎಮ್ ಅಂತ ಅದ. ಒಂಬತ್ತು ಮೈನಸ್ ಐದು ಎಮ್ ಅಂತ ಐತಿ. ಸೊ ಒಂಬತ್ತು ಮೈನಸ್ ಐದು ಇಂಟು ಎರಡು, ಎಮ್ ಅಂತಂದ್ರೆ ಎರಡು. ಸೊ ಒಂಬತ್ತು ಮೈನಸ್ ಐದರಡ್ಲೆ ಹತ್ತು ಅಂತಂದ್ರೆ ಆನ್ಸರ್ ಎಷ್ಟಾಗಿರುತ್ತೆ, ಮೈನಸ್ ಒಂದು ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ನಾಲ್ಕನ್ನು ನೋಡ್ರಿ. ಪ್ರಶ್ನೆ ಸಂಖ್ಯೆ ನಾಲ್ಕು, three m square minus two m minus seven ಅಂತ ಐತಿ. ತ್ರೀ ಇಂಟು ಎಮ್ ಅಂತಂದ್ರೆ two square, two square minus two into two, two into two m ಅಂತಂದ್ರೆ ಟೂ ಮೈನಸ್ ಸೆವೆನ್ ಅಂತ ಐತಿ. ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ತ್ರೀ ಇಂಟು ಟೂ ಸ್ಕ್ವೇರ್ ಅಂತಂದ್ರೆ ಎಷ್ಟು, four into four, four minus two into two ಅಂತಂದ್ರೆ ಫೋರ್ ಅಂತ ಆಯಿತು, ಮೈನಸ್ ಸೆವೆನ್ ಅಂತ ಆಯಿತು.
ನೆಕ್ಸ್ಟ್ ಏನು ಮಾಡಿರಿ, ಮೂರು ನಾಲ್ಕಲೆ ಹನ್ನೆರಡು ಮೈನಸ್ ನಾಲ್ಕು ಮೈನಸ್ ಏಳು ಅಂತಂದ್ರೆ ಮೈನಸ್ ಹನ್ನೊಂದು ಅಂತ ಆಗುತ್ತೆ. ಎಷ್ಟಾಗುತ್ತೆ? ಮೈನಸ್ ಹನ್ನೊಂದು ಅಂತ ಆಗುತ್ತೆ. ಆನ್ಸರ್ ಎಷ್ಟು ಬರುತ್ತೆ? ಒಂದು. ಒಂದು ಆನ್ಸರ ಒಂದು ಬರುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಐದನ್ನು ನೋಡ್ರಿ. ಐದು ಏನೈತಿ ಅಂತಂದ್ರೆ five m divided by two minus four ಅಂತ ಐತಿ, ಮೈನಸ್ ಫೋರ್ ಅಂತ ಐತಿ. ಸೊ ಏನು ಮಾಡ್ತೀರಿ, ಐದು ಇಂಟು ಎರಡು ಡಿವೈಡೆಡ್ ಬೈ ಎರಡು ಮೈನಸ್ ನಾಲ್ಕು. ಐದು ಎರಡಲಿ ಎಷ್ಟು? ಹತ್ತು. ಹತ್ತು ಬೈ ಎರಡು ಮಾಡ್ರು ಓಕೆ. ಸೊ ಈ ಎರಡು ಈ ಎರಡು ಕ್ಯಾನ್ಸಲ್ ಮಾಡಿರಿ, ಎಷ್ಟು ಉಳಿತು? ಐದು ಉಳಿತು. ಐದು ಮೈನಸ್ ನಾಲ್ಕು ಅಂತಂದ್ರೆ ಆನ್ಸರ್ ಎಷ್ಟು ಬರುತ್ತಾ? ಒಂದು ಅಂತಕ್ಕಂಥದ್ದು ಬರುತ್ತಾ. ಪ್ರಶ್ನೆ ಸಂಖ್ಯೆ ಎರಡನ್ನು ನೋಡ್ರಿ. P is equal to minus two ಆದರೆ ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾರೆ. P is equal to value ಎಷ್ಟು ಕೊಟ್ಟಿದ್ದಾರೆ? ಮೈನಸ್ ಟು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಟೋಟಲಾಗಿ ಮೂರು ಪ್ರಶ್ನೆಗಳದಾವ. ಒಂದೊಂದು ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಪ್ರಶ್ನೆ ಸಂಖ್ಯೆ ಒಂದನ್ನು ನೋಡ್ರಿ. ಫೋರ್ ಪಿ ಪ್ಲಸ್ ಸೆವೆನ್ ಅಂತ ಇದೆ. ಇದನ್ನು ಸಾಲ್ವ್ ಮಾಡೋಣ. ಫೋರ್ ಪಿ ಅಂತಂದ್ರೆ ಎಷ್ಟದ? ಮೈನಸ್ ಟೂ ಪ್ಲಸ್ ಸೆವೆನ್ ಅಂತ ಅದ. ಸೊ ಫೋರ್ ಇಂಟು ಟೂ ಅಂತಂದಾಗ ಎಷ್ಟಾಗುತ್ತೆ? ಏಟ್ ಅಂತ ಆಗುತ್ತೆ. ಸೊ ಇಲ್ಲಿ ಮೈನಸ್ ಇರೋದ್ರಿಂದ ಮೈನಸ್ ಏಟ್ ಅಂತಕ್ಕಂಥದ್ದಾಗುತ್ತೆ. ಮೈನಸ್ ಏಟ್ ಪ್ಲಸ್ ಸೆವೆನ್ ಅಂತಂದ್ರೆ ಮೈನಸ್ ಒಂದು ಅಂತಕ್ಕಂಥದ್ದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಎರಡನ್ನು ನೋಡ್ರಿ. ಪ್ರಶ್ನೆ ಸಂಖ್ಯೆ ಎರಡು ಪ್ರಶ್ನೆ ಸಂಖ್ಯೆ ಎರಡು ಏನೈತಿ ಅಂದ್ರೆ minus P square plus four P plus seven ಅಂತ ಅದ. ಈಗೇನು ಮಾಡ್ರಿ ಅಂತಂದ್ರೆ ಮೈನಸ್ ತ್ರೀ ಪಿ ಅಂತಂದ್ರೆ minus two whole square plus four into minus two plus seven ಅಂತ ಆಗುತ್ತೆ. ನೆಕ್ಸ್ಟ್ ಸಾಲ್ವ್ ಮಾಡ್ತಾ ಹೋಗ್ರಿ. Minus three into minus two square ಅಂತಂದ್ರೆ ಪ್ಲಸ್ ಫೋರ್ ಅಂತ ಆಗುತ್ತೆ. Plus four into four plus four ಆಯಿತು. Three into four plus four into minus two ಅಂತಂದಾಗ ಎಷ್ಟಾಗುತ್ತೆ? ಮೈನಸ್ ಏಟ್ ಅಂತ ಆಗುತ್ತೆ. Minus eight minus plus seven plus seven ಅಂತ ಬರ್ಕೊಡ್ರಿ. ನೆಕ್ಸ್ಟ್ ಮೂರು ನಾಲ್ಕಲಿ ಎಷ್ಟು? ಹನ್ನೆರಡು. ಯಾವ ಹನ್ನೆರಡು? ಮೈನಸ್ ಹನ್ನೆರಡು ಮೈನಸ್ ಹನ್ನೆರಡು ಮೈನಸ್ ಎಂಟು ಪ್ಲಸ್ ಏಳು ಪ್ಲಸ್ ಏಳು. ಮೈನಸ್ ಹನ್ನೆರಡು ಪ್ಲಸ್ ಎಂಟು ಅಂತಂದ್ರೆ ಎಷ್ಟಾಯಿತು? ಮೈನಸ್ ಇಪ್ಪತ್ತು ಅಂತಾಯಿತು. ಪ್ಲಸ್ ಸೆವೆನ್ ಅಂತಂದಾಗ ಆನ್ಸರ್ ಎಷ್ಟು ಬರುತ್ತೆ? ಮೈನಸ್ ಹದಿಮೂರು ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ.
ಪ್ರಶ್ನೆ ಸಂಖ್ಯೆ ಮೂರನ್ನು ನೋಡಿದಾಗ ಪ್ರಶ್ನೆ ಸಂಖ್ಯೆ ಮೂರು ಏನೈತೆ ನೋಡ್ರಿ ಇಲ್ಲಿ, minus two p cube minus two p cube minus three p square plus four p plus seven ಅಂತ ಐತಿ ನೋಡ್ರಿ. ವ್ಯಾಲ್ಯೂವನ್ನು ತುಂಬ್ತಾ ಹೋಗ್ರಿ ಒಂದೊಂದಾಗಿ. ಮೈನಸ್ ಟೂ ಪಿ ಅಂತಂದ್ರೆ ಮೈನಸ್ ಟು ಐತಿ, minus two cube minus three into minus two p square ಅಂತಂದ್ರೆ two square plus four into minus two plus seven ಅಂತ ಐತಿ. Next minus two into two two cube ಅಂತಂದ್ರೆ ಟೂ ಕ್ಯೂಬ್ ಅಂತಂದ್ರೆ ಯಾವ ರೀತಿ ಮಾಡ್ತೀವಿ ಅಂತಂದ್ರೆ minus two into minus two into minus two ಅಂತ ಮಾಡ್ತೀವಿ, ಮೈನಸ್ ಟೂ ಅಂತ ಮಾಡ್ತೀವಿ. Minus two into two into two four, four into two ಅಂತಂದ್ರೆ eight, minus into minus plus, plus into minus minus. So ಏನಾಗುತ್ತೆ ಇದು ಮೈನಸ್ ಏಟ್ ಅಂತ ಆಗುತ್ತೆ, ಮೈನಸ್ ಏಟ್. ಸೊ ಇಲ್ಲಿ ಏನಾಗುತ್ತೆ minus three into minus three into two square ಅಂತಂದ್ರೆ plus four, minus two square ಅಂತಂದ್ರೆ plus four plus sorry minus ಆಗುತ್ತೆ ಇಲ್ಲಿ. ಫೋರ್ ಇಂಟು ಟೂ ಅಂತಂದ್ರೆ ಏಟ, ಪ್ಲಸ್ ಇಂಟು ಮೈನಸ್ ಅಂತಂದ್ರೆ ಮೈನಸ್ ಏಟ್ ಅಂತ ಆಗುತ್ತೆ. ಸೊ ಪ್ಲಸ್ ಸೆವೆನ್ ಅಂತ ಆಗುತ್ತೆ. ನೆಕ್ಸ್ಟ್ ಏನು ಮಾಡ್ತೀರಿ, minus two into minus eight ಅಂದಾಗ ಪ್ಲಸ್ ಸಿಕ್ಸ್ಟೀನ್ ಅಂತ ಆಗುತ್ತೆ. ಮೈನಸ್ ತ್ರೀ ಪ್ಲಸ್ ಫೋರ್ ಅಂತಂದಾಗ minus three into plus four ಅಂತಂದಾಗ ಮೈನಸ್ ಟ್ವೆಲ್ವ್ ಅಂತ ಆಗುತ್ತೆ. Next minus eight plus seven, plus sixteen plus seven ಅಂತಂದಾಗ ಎಷ್ಟಾಗುತ್ತೆ, ಪ್ಲಸ್ ಟ್ವೆಂಟಿ ತ್ರೀ ಅಂತ ಆಗುತ್ತೆ. Plus twenty three minus twelve minus eight ಅಂತಂದಾಗ ಮೈನಸ್ ಟ್ವೆಲ್ವ್ ಮೈನಸ್ ಏಯ್ಟ್ ಅಂದಾಗ ಮೈನಸ್ ಟ್ವೆಂಟಿ ಅಂತ ಆಗುತ್ತೆ. ಸೊ ಟ್ವೆಂಟಿ ಮೈನಸ್ ತ್ರೀ ಅಂತಂದು ಟ್ವೆಂಟಿ ತ್ರೀ ಮೈನಸ್ ಟ್ವೆಂಟಿ ಅಂತಂದ್ರೆ ತ್ರೀ ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ ಮೂರನ್ನು ನೋಡ್ರಿ. X is equal to minus ಒಂದು ಆದಾಗ ಮುಂದಿನ ಬೀಜೋಕ್ತಿಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾರೆ. ಎಕ್ಸ್ ಈಕ್ವಲ್ ಟು ಎಷ್ಟು ಕೊಟ್ಟಾರ, ಮೈನಸ್ ಒಂದು ಕೊಟ್ಟಾರ. ನೋಡ್ತಾ ಹೋಗೋಣ ಒಂದೊಂದಾಗಿ ಏನು ನೋಡ್ತಾ ಹೋಗೋಣ ಇವಾಗ. ಪ್ರಶ್ನೆ ಸಂಖ್ಯೆ ಒಂದನ್ನು ನೋಡ್ರಿ, ಟೂ ಎಕ್ಸ್ ಮೈನಸ್ ಸೆವೆನ್ ಅಂತದ. ಇಲ್ಲಿ ಎಕ್ಸ್ ಈಕ್ವಲ್ ಟು ಎಷ್ಟದ, ಮೈನಸ್ ಒಂದು ಅಂತದ. ಸೊ ವ್ಯಾಲ್ಯೂನ ತುಂಬಿ ಟೂ ಎಕ್ಸ್ ಅಂತಂದ್ರೆ ಮೈನಸ್ ಒನ್ ಮೈನಸ್ ಸೆವೆನ್ ಅಂತಾಗುತ್ತೆ. ಟೂ ಇಂಟು ಮೈನಸ್ ಒನ್ ಅಂತಂದಾಗ ಮೈನಸ್ ಟೂ ಅಂತಾಯಿತು. ಮೈನಸ್ ಟೂ Minus two minus seven ಅಂತಂದ್ರೆ ಎಷ್ಟಾಗುತ್ತೆ? ಮೈನಸ್ ನೈನ್ ಅಂತಕ್ಕಂಥದ್ದು ಆನ್ಸರ್ ಸಿಗುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಎರಡನ್ನು ನೋಡ್ರಿ. ಎರಡು ಏನು ಹೇಳುತ್ತಂದ್ರೆ ಮೈನಸ್ ಎಕ್ಸ್ ಪ್ಲಸ್ ಟು ಅಂತಕ್ಕಂಥದ್ದು ಅದ. ಸೊ ಇಲ್ಲಿ ಎಕ್ಸ್ ಅಂದ್ರೆ minus one, so minus minus one plus two ಅಂತ ಇದೆ. ಮೈ ಮೈನಸ್ ಇಂಟು ಮೈನಸ್ ಅಂದ್ರೆ plus one, one plus two ಅಂತಂದರೆ ಎಷ್ಟಾಗುತ್ತೆ ಆನ್ಸರ್? ತ್ರೀ ಅಂತ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಮೂರನ್ನು ನೋಡ್ರಿ. ಪ್ರಶ್ನೆ ಸಂಖ್ಯೆ ಮೂರು, x square plus two x plus one ಅಂತ ಅದ. ಇಲ್ಲಿ minus one minus one square plus two into minus one plus one. One square ಅಂತಂದ್ರೆ one, so minus one square ಅಂತಂದ್ರೆ ಪ್ಲಸ್ ಒನ್ ಆಯಿತು. ಪ್ಲಸ್ ಪ್ಲಸ್ ಬರಲ್ಲ, plus two into minus one ಅಂತಂದ್ರೆ ಮೈನಸ್ ಟು ಪ್ಲಸ್ ಒನ್ ಅಂತಾಯಿತು. ಪ್ಲಸ್ ಒನ್ನು ಪ್ಲಸ್ ಒನ್ನು ಅಂತಂದ್ರೆ plus two, two minus two ಅಂತಂದ್ರೆ ಆನ್ಸರ್ ಎಷ್ಟಾಯಿತು? ಜೀರೋ ಅಂತಾಯಿತು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ನಾಲ್ಕನ್ನು ನೋಡ್ರಿ. Two x square minus x minus two ಅಂತದ. ಏನಾಗುತ್ತೆ ನೋಡ್ರಿ, two into minus one square minus minus one minus two ಅಂತದ. Two into minus one square ಅಂತಂದಾಗ ಪ್ಲಸ್ ಒನ್ ಆಯಿತು, ಒನ್ ಇಂಟು ಟು ಅಂದರೆ ಟೂನ ಆಯಿತು. So minus into minus plus plus one minus two, three minus two, three minus two ಅಂತಂದ್ರೆ ಆನ್ಸರ್ ಎಷ್ಟಾಯಿತು? ಒಂದಂತ ಆಯಿತು. ಪ್ರಶ್ನೆ ಸಂಖ್ಯೆ ನಾಲ್ಕನ್ನು ನೋಡ್ರಿ. ಎ ಈಕ್ವಲ್ ಟು ಎರಡು, ಬಿ ಈಕ್ವಲ್ ಟು ಮೈನಸ್ ಎರಡು ಆದರೆ ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಬೀಜೋಕ್ತಿಗಳಲ್ಲಿ ಎ ಮತ್ತು ಬಿ ಅಂತಕ್ಕಂಥ ಪದಗಳಿರೋದ್ರಿಂದ ಎ ವ್ಯಾಲ್ಯೂ ಮತ್ತು ಬಿ ಎ ವ್ಯಾಲ್ಯೂಗಳನ್ನು ಕೊಟ್ಟಿದ್ದಾರೆ. ಒಂದೊಂದಾಗಿ ನೋಡ್ತಾ ಹೋಗೋಣ. ಪ್ರಶ್ನೆ ಸಂಖ್ಯೆ ಒಂದನ್ನು ನೋಡ್ರಿ. ಇಲ್ಲಿ A square plus B square ಅಂತ ಐತಿ. A square plus B square ಅಂತಂದಾಗ ಎ ಅಂತಂದ್ರೆ ಎಷ್ಟೈತಿ? ಟೂ ಅದ, ಟೂ ಸ್ಕ್ವೇರ್ ಪ್ಲಸ್ ಬಿ ಅಂತಂದ್ರೆ ಎಷ್ಟದ? ಮೈನಸ್ ಟೂ ಹೋಲ್ ಸ್ಕ್ವೇರ್ ಅಂತ ಮಾಡಿರಿ. ಟೂ ಸ್ಕ್ವೇರ್ ವ್ಯಾಲ್ಯೂ ಎಷ್ಟಾಯಿತು? ಫೋರ್ ಅಂತ ಆಯಿತು. And plus minus two square value ಕೂಡ ಎಷ್ಟಾಯಿತು? ಫೋರ್ ಅಂತ ಆಯಿತು. Four plus four equal to ಎಷ್ಟಾಯಿತು? ಏಟ್ ಅಂತ ಆಯಿತು. ಪ್ರಶ್ನೆ ಸಂಖ್ಯೆ ಎರಡನ್ನು ನೋಡ್ರಿ. A square plus A into B plus B square ಅಂತದ. ಏನು ಮಾಡ್ತೀರಿ ಈಗ? ಎ ಸ್ಕ್ವೇರ್ ಅಂತಂದ್ರೆ Two square plus A into B ಅಂತಂದಾಗ two into minus two plus B square ಅಂತಂದ್ರೆ minus two whole square. Two square ಅಂತಂದಾಗ ಫೋರ್ ಅಂತಾಯಿತು, ಪ್ಲಸ್ ಟೂ ಇಂಟು ಟೂ ಅಂತಂದಾಗ ಟೂ ಇಂಟು ಟೂ ಅಂದಾಗ ಫೋರ್ ಆಯಿತು, ಪ್ಲಸ್ ಇಂಟು ಮೈನಸ್ ಅಂದಾಗ ಮೈನಸ್ ಫೋರ್ ಅಂತ ಆಯಿತು. Minus four plus minus two whole square ಅಂತಂದಾಗ ಅದು ಪ್ಲಸ್ ಫೋರ್ ಅಂತ ಆಯಿತು. ಪ್ಲ ಮೈನಸ್ ಫೋರ್ ಪ್ಲಸ್ ಫೋರ್ ಹೋಯಿತು, ಆನ್ಸರ್ ಎಷ್ಟು ಉಳಿತು? ಫೋರ್ ಅಂತಕ್ಕಂಥದ್ದು ಆನ್ಸರ್ ಉಳಿತು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಮೂರನ್ನು ನೋಡಿದಾಗ, ಪ್ರಶ್ನೆ ಸಂಖ್ಯೆ ಮೂರನ್ನು ನೋಡ್ರಿ. A square minus B square, A square minus B square. A square ಅಂತಂದ್ರೆ two square minus B square ಅಂತಂದ್ರೆ minus two square. Two square ಅಂತಂದ್ರೆ ಫೋರ್ ಮೈನಸ್ ಟೂ ಸ್ಕ್ವೇರ್ ಅಂತಂದಾಗ ಮೈನಸ್ ಟು ಸ್ಕ್ವೇರ್ ಅಂತಂದ್ರೆ ಪ್ಲಸ್ ಫೋರ್ ಅಂತಾಯಿತು. ಪ್ಲಸ್ ಫೋರ್ ಇಂಟು ಮೈನಸ್ ಅಂತಂದಾಗ ಮೈನಸ್ ಫೋರ್ ಅಂತಾಯಿತು. ಸೊ ಜೀರೋ ಅಂತಕ್ಕಂಥದ್ದು ಆನ್ಸರ್ ಆಯಿತು. ಪ್ರಶ್ನೆ ಸಂಖ್ಯೆ ಐದನ್ನು ನೋಡ್ರಿ. A equal to zero, B equal to minus ಒಂದು ಆದಾಗ ಕೊಟ್ಟಿರುವ ಬೀಜೋಕ್ತಿಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾರೆ. ಎ ವ್ಯಾಲ್ಯೂ ಜೀರೋ, ಬಿಯ ವ್ಯಾಲ್ಯೂ ಎಷ್ಟು ಕೊಟ್ಟಿದಾರೆ? ಮೈನಸ್ ಒಂದು ಅಂತ ಕೊಟ್ಟಿದ್ದಾರೆ. ಇವುಗಳನ್ನು ಬೀಜೋಕ್ತಿಗಳಲ್ಲಿ ತುಂಬ್ತಾ ವ್ಯಾಲ್ಯೂಗಳನ್ನು ಕಂಡುಹಿಡಿಯೋಣ. ಪ್ರಶ್ನೆ ಸಂಖ್ಯೆ ಒಂದನ್ನು ನೋಡ್ರಿ. Two A plus two B ಅಂತದ, ಸಾಲ್ವ್ ಮಾಡಿರಿ. ಟೂ ಇಂಟು ಎ ಅಂದ್ರೆ zero plus two into minus one ಅಂತದ. ಸೊ ಟೂ ಇಂಟು ಜೀರೋ ಅಂತಂದ್ರೆ zero plus two into minus one ಅಂತಂದಾಗ ಎಷ್ಟಾಯಿತು? ಮೈನಸ್ ಟೂ ಅಂತ ಆಯಿತು. ಆನ್ಸರ್ ಎಷ್ಟಾಯಿತು ಅಂತಂದ್ರೆ ಮೈನಸ್ ಟೂ is answer ಆಯಿತು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಎರಡನ್ನು ನೋಡ್ರಿ. ಪ್ರಶ್ನೆ ಸಂಖ್ಯೆ ಎರಡು, two into A square plus B square plus one ಅಂತದ. ಎ ಸ್ಕ್ವೇರ್ ಅಂತಂದಾಗ two into zero square plus B square ಅಂತಂದಾಗ ಬಿ ಸ್ಕ್ವೇರ್ ಅಂತಂದ್ರೆ ಎಷ್ಟಾಗುತ್ತೆ? Minus one square plus one. ಇಲ್ಲಿ ಜೀರೋ ಸ್ಕ್ವೇರ್ ಅಂತಂದ್ರೆ ಜೀರೋ, ಟೂ ಇಂಟು ಜೀರೋ ಅಂತಂದ್ರೆ zero, zero minus one square ಅಂತಂದ್ರೆ ಪ್ಲಸ್ ಒನ್ ಅಂತಾಗುತ್ತೆ. ಆ್ಯಂಡ್ ಇದೊಂದು ಪ್ಲಸ್ ಒನ್ ಎಷ್ಟಾಗುತ್ತೆ ಆನ್ಸರ? ಎರಡು ಅಂತಕ್ಕಂಥದ್ದು ಆನ್ಸರ್ ಆಗುತ್ತಾ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಮೂರನ್ನು ನೋಡ್ರಿ. ಪ್ರಶ್ನೆ ಸಂಖ್ಯೆ ಮೂರು, two A square B plus two A B square plus A B, A B ಅಂತದ. ಟೂ ಇಂಟು ಎ ಸ್ಕ್ವೇರ್ ಅಂತಂದ್ರೆ ಜೀರೋ ಸ್ಕ್ವೇರ್ ಇಂಟು ಬಿ ಅಂತಂದ್ರೆ ಮೈನಸ್ ಒಂದು ಪ್ಲಸ್ ಟೂ ಇಂಟು ಎ ಅಂತಂದ್ರೆ zero plus into into B square ಅಂತಂದ್ರೆ minus one square plus A ಅಂದ್ರೆ ಜೀರೋ ಇಂಟು ಬಿ ಅಂದ್ರೆ ಮೈನಸ್ ಒಂದು ಈಕ್ವಲ್ ಟು ಇದು ಜೀರೋ ಸ್ಕ್ವೇರ್ ಅಂದ್ರೆ ಜೀರೋ, ಜೀರೋ ಇಂಟು ಟೂ ಅಂದ್ರೆ zero, zero into minus one ಅಂದ್ರೆ zero plus two into zero ಅಂದ್ರೆ zero, one square minus one square ಅಂತಂದ್ರೆ ಪ್ಲಸ್ ಒನ್ ಆಯಿತು. Two into zero into zero ಅಂತಂದಾಗ two into zero zero, zero into one ಅಂದಾಗ again zero and zero into minus one ಅಂದ್ರೆ ಜೀರೋ. ಟೋಟಲಾಗಿ ಏನಾಯಿತು ಆನ್ಸರ ಜೀರೋ ಅಂತ ಆಯಿತು. ಪ್ರಶ್ನೆ ಸಂಖ್ಯೆ ನಾಲ್ಕನ್ನು ನೋಡ್ರಿ. A square plus A B plus two ಅಂತ ಅದ. A square plus A B plus two ಅಂತದ. ಎ ಸ್ಕ್ವೇರ್ ಅಂತಂದ್ರೆ ಜೀರೋ ಸ್ಕ್ವೇರ್ ಪ್ಲಸ್ ಎ ಅಂತಂದ್ರೆ zero into minus one plus two ಅಂತದ. ನೆಕ್ಸ್ಟ್ ಏನು ಮಾಡ್ತೀರಿ, ಜೀರೋ ಸ್ಕ್ವೇರ್ ಅಂದ್ರೆ zero, zero into minus one ಅಂದ್ರೆ ಜೀರೋ ಪ್ಲಸ್ ಟೂ. ಟೋಟಲಾಗಿ ಆನ್ಸರ್ ಎಷ್ಟಾಯಿತು, ಟೂ ಅಂತಕ್ಕಂಥದ್ದು ಆಯಿತು. ಇಲ್ಲಿವರೆಗೂ ನಾವು ಅಭ್ಯಾಸ ಹತ್ತು ಪಾಯಿಂಟ್ ಎರಡರ ಪ್ರಶ್ನೆ ಸಂಖ್ಯೆ ಒಂದರಿಂದ ಐದನ್ನು ನೋಡಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಪ್ರಶ್ನೆ ಸಂಖ್ಯೆ ಆರರಿಂದ ಹತ್ತರ ಬಗ್ಗೆ ವರೆಗೆ ನೋಡೋಣ. ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಆದಷ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮುಂದಿನ ನಮ್ಮ ವಿಡಿಯೋಗೋಸ್ಕರ ಬೆಲ್ ಐಕಾನ್ ಒತ್ತೋದ್ರ ಮುಖಾಂತರ ನೋಟಿಫೈ ಆಗಿರಿ. ಧನ್ಯವಾದಗಳು.